ಭೀಮ್ ಟ್ರೋಫಿ ತೋರಣಹಳ್ಳಿ ಮತ್ತು ಕ್ರಿಕೆಟ್ ಮೈದಾನದ ಉದ್ಘಾಟನೆ ಕಾರ್ಯಕ್ರಮ ಚಿಕ್ಕೋಡಿ ತಾಲೂಕಿನ ತೋರಣಹಳ್ಳಿಯಲ್ಲಿ ಪ್ರಪ್ರಥಮ ಬಾರಿಗೆ ಆಯೋಜಿಸಲಾದ ಭೀಮ್ ಹೊನಲು ಬೆಳಕಿನ ಯಾರ್ಡ್ ಆರ್ಟ್ ಸರ್ಕಲ್ ಕ್ರಿಕೆಟ್ ಪಂದ್ಯಾವಳಿ ಮತ್ತು ಕ್ರಿಕೆಟ್ ಮೈದಾನದ ಉದ್ಘಾಟನೆಯನ್ನು ಸುರೇಶ್ ಗರ್ಬುಡೆ ಹಾಗೂ ಗಣ್ಣರಿಂದ ಚಾಲನೆ ನೀಡಲಾಯಿತು ಈ ಕಾರ್ಯಕ್ರಮದಲ್ಲಿ ಆಗಮಿಸಿರುವ ಗಣ್ಯರಿಗೆ ಕಮಿಟಿಯ ಪರವಾಗಿ ಸ್ವಾಗತಿಸಿ ಸತ್ಕರಿಸಲಾಯಿತು ನಂತರ ಕ್ರಿಕೆಟ್ ಮೈದಾನದಲ್ಲಿ ಗಣ್ಯರು ಕ್ರಿಕೆಟ್ ಆಡುವುದರ ಮೂಲಕ ಈ ಪಂದ್ಯಾವಳಿಯನ್ನು ಚಾಲನೆ ನೀಡಿದರು ಕ್ರಿಕೆಟ್ ತಂಡದ ನಾಯಕರ ಮಧ್ಯ ಟಾಸ್ ಹಾರಿಸಲಾಯಿತು ನಂತರ ಕ್ರಿಕೆಟ್ ತಂಡಗಳಾದ ಚಿಕ್ಕೋಡಿ ಚಾಲೆಂಜರ್ಸ್ ಮತ್ತು ಬ್ಲೂ ಸ್ಟಾರ್ ಗಿರ್ಗಾಂವ್ ಮಧ್ಯ ಮೊದಲನೆಯ ಕ್ರಿಕೆಟ್ ಪಂದಾವಳಿಯು ಪ್ರಾರಂಭಗೊಂಡಿತು ನಂತರ ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಸುರೇಶ್ ಗರ್ಬುಡೆ ಅವರು ಮಾತನಾಡಿ ಗ್ರಾಮ ಮಟ್ಟದಿಂದ ಕ್ರೀಡಾಕೂಟಗಳನ್ನು ಆಯೋಜಿಸುವುದು ಯುವಕರನ್ನು ಮೊಬೈಲ್ ಗೀಳಿನಿಂದ ಹೊರತಂದು ಸಕ್ರಿಯ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳಲು ಪ್ರೇರೇಪಿಸುತ್ತದೆ ಅಲ್ಲದೆ ಕ್ರೀಡಾಕ್ಷೇತ್ರದಲ್ಲಿ ಯಶಸ್ಸು ಗಳಿಸಿದವರಿಗೆ ಸೂಕ್ತ ಪ್ರೋತ್ಸಾಹ ಮತ್ತು ಅವಕಾಶಗಳನ್ನು ನೀಡುವ ಮೂಲಕ ಇತರ ಯುವಕರಿಗೂ ಸ್ಫೂರ್ತಿ ನೀಡಬಹುದು ಕ್ರೀಡೆಗಳು ಕೇವಲ ದೈಹಿಕ ಸದೃಢತೆಯನ್ನು ಮಾತ್ರವಲ್ಲದೆ ಮಾನಸಿಕ ಸ್ಥಿರತೆ ಮತ್ತು ಸಾಮಾಜಿಕ ಕೌಶಲ್ಯಗಳನ್ನು ಸಹ ಬೆಳೆಸುತ್ತದೆ ಆದ್ದರಿಂದ ಕ್ರೀಡಾ ಮನೋಭಾವವನ್ನು ಪೋಷಿಸುವುದು ಮತ್ತು ಸ್ಥಳೀಯ ಪ್ರತಿಭೆಗಳಿಗೆ ಬೆಂಬಲ ನೀಡುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಅದನ್ನೇ ಇಂದು ಸ್ಥಳೀಯರಾದ ಭೀಮಾ ತಲ್ವಾರ್ ಅವರು ಒಂದು ಸುಂದರ ಟೂರ್ನ ಮ್ಯಾಚ್ ಆಡಲು ಕ್ರಿಕೆಟ್ ಮೈದಾನವನ್ನು ನಿರ್ಮಿಸಿ ಇಂದು ಮಕ್ಕಳಿಗೆ ಕ್ರೀಡೆಗಾಗಿ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು ಕ್ಲಾಸ್ ಒನ್ ಗುತ್ತಿಗೆದಾರರು ಹಾಗೂ ಸಮಾಜ ಸೇವಕರಾದ ಭೀಮಾ ತಲ್ವಾರ್ ಅವರು ಮಾತನಾಡಿ ಜೈ ಭೀಮ್ ಟ್ರೋಫಿಯು ಕ್ರೀಡಾ ಮನೋಭಾವವನ್ನು ಉತ್ತೇಜಿಸುವ ಮತ್ತು ಸ್ಥಳೀಯ ಪ್ರತಿಭೆಗಳಿಗೆ ವೇದಿಕೆ ಕಲ್ಪಿಸುವ ದೃಷ್ಟಿಯಿಂದ ಈ ಜೈ ಭೀಮ್ ಟ್ರೋಫಿ ಆಯೋಜನೆ ಮಾಡಲಾಗಿದೆ ಮತ್ತು ಕ್ರೀಡೆಗಳು ಯುವಜನರಲ್ಲಿ ಶಿಸ್ತು ನಾಯಕತ್ವ ಗುಣಗಳನ್ನು ಬೆಳೆಸುತ್ತದೆ ಸ್ಥಳೀಯ ಮಟ್ಟದಲ್ಲಿ ಕ್ರೀಡಾ ಚಟುವಟಿಕೆಗಳನ್ನು ಉತ್ತೇಜಿಸುವ ಮೂಲಕ ನಾವು ಯುವ ಪ್ರತಿಭೆಗಳನ್ನು ಗುರುತಿಸಿ ಅವರಿಗೆ ಸೂಕ್ತ ವೇದಿಕೆ ಕಲ್ಪಿಸಬಹುದು ಈ ಪಂದ್ಯಾವಳಿ ಆಯೋಜನೆಗಳಿಗೆ ಬಹುಮಾನವಾಗಿ ಸಹಕಾರ ಮಾಡಿದ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳಿದರು ಇದೇ ಸಂದರ್ಭದಲ್ಲಿ ತಮ್ಮಣ್ಣ ಘರ್ಬೋಡೆ ಮಾಜಿ ಅಧ್ಯಕ್ಷರು ಸುಜಾತಾ ಸೋಲ್ಬನ್ನವರ್ ಅಧ್ಯಕ್ಷರು ಗ್ರಾಮ ಪಂಚಾಯತ್ ಜೈನಾಪುರ್ ಉಮೇಶ್ ಜೋಗೆ ಸಾಫ್ಟ್ವೇರ್ ಇಂಜಿನಿಯರ್ ರಾಮಗೌಡ ಕರಗಾವೆ ಬಸವರಾಜ್ ಮಾಳ್ಗೆ ಬಾಳಕೃಷ್ಣ ದೊಡ್ಡಲ್ ಚಪ್ಪಗೋಳ್ ಸಂತೋಷ್ ಸಣ್ಣ ಚೆಪಗೋಳ್ ಕೃಷ್ಣಪ್ಪ ಜೋಗ ವಸಂತ್ ಯಾದ್ಗುಡೆ ಅಣ್ಣಪ್ಪ ಅಸೂದೆ ರಮೇಶ್ ಅಸೂದೆ ಮಂಜುನಾಥ್ ಸೋಲೆಯಪ್ಪನ್ ಅನಿಲ್ ಕಾಂಬ್ಳೆ ಮಾರುತಿ ಮಾಳ್ಗೆ ಸಮುವೆಲ್ ಬಡೆಗೆರ್ ಪ್ರವೀಣ್ ಯಾದ್ಗುಡೆ ಸೇರಿದಂತೆ ತೋರಣಹಳ್ಳಿಯ ಹಿರಿಯರು ಗ್ರಾಮಸ್ಥರು ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು ಮೊಟ್ಟ ಮೊದಲಿಗೆ ತೋರನಹಳ್ಳಿ ಗ್ರಾಮ ದೇವರಾದ ಮಾರುತಿ ದೇವರಿಗೆ ನಮಸ್ಕರಿಸಿ ಇವತ್ತಿನ ದಿವಸ ಜೈ ಭೀಮ್ ಕ್ರಿಕೆಟ್ ಪಂದ್ಯ ಪಂದ್ಯಾವಳಿ ಹಾಗೂ ಮೈದಾನವನ್ನು ಉದ್ಘಾಟನೆ ಇವತ್ತಿನ ದಿವಸ ಉದ್ಘಾಟನೆ ಮಾಡಲಾಗಿದೆ ಅದಕ್ಕೆ ಮುಖ್ಯ ಕಾರಣ ಕರ್ ಕಾರ್ಯಕರ್ತರಾದ ನಮ್ಮ ಸ್ನೇಹಿತರಾದ ಭೀಮಣ್ಣ ತಳವಾರ ಅವರು ಮುಖ್ಯ ಕಾರಣ ಯಾಕೆ ಸುಂದರವಾದ ಕ್ರೀಡಾಂಗಣ ಅಭಿವೃದ್ಧಿ ಪಡಿಸಿದ್ದಾರೆ ಪಂಚಾಯಿತಿ ವತಿಯಿಂದ ಭಾಳ ಸಂತೋಷ ಆಯ್ತು ನಾನು ನೋಡಿ ಯಾಕಂದ್ರೆ ನಾವು ತೊರಮಳೆಯಾಗ ಯಾವಾಗ ನೋಡಿದಾಗ ಜಗಳ ತಿಂತಿದ್ವಿ ನಾವು ಜಗಳ ಜಗಳನ ಮಾಡ್ತಿದ್ರ ಯಾವಾಗ ನೋಡಿದ್ರೆ ಆದರೆ ಯಾವಾಗ ಜಗಳ ಆಡ್ತಿರ ನೋಡೋದು ಈಗ ಇಲ್ಲಿ ಬಂದ ಮ್ಯಾಗೆ ಗೊತ್ತಾಯ್ತಂದ್ರೆ ಡೆವಲಪ್ಮೆಂಟ್ ಸಲುವಾಗಿ ಜಗಾಡ್ತಿದ್ದರು ನಮಗೆ ತು ಕೆಲಸ ಇಲ್ಲಿ ಅದನ್ನ ಅದನ್ನು ನೋಡಿದ್ರೆ ಭಾಳ ಸಂತೋಷ ಆಯ್ತು ಮಟ್ ಮೊದಲು ಮೊದಲೇದಾಗ ಈಗ ಥರ್ಟಿ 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 ಎರಡು ಕ್ರಿಕೆಟ್ ಮ್ಯಾಚ್ ಪಂಜಾಬನ್ನ ಇವತ್ತಿನ ದಿನ ಆಯೋಜನೆ ಮಾಡಿದ್ದಾರೆ ಅದಕ್ಕಾಗಿ ಭಾಳಷ್ಟು ಕ್ರಿಕೆಟ್ ಪ್ರೇಮಿಗಳು ಹಾಗೂ ಸ್ಪರ್ಧಾಳುಗಳು ಬಂದಿದ್ದಾರೆ ಭಾಳ ಬೇರೆ ಬೇರೆ ಊರಿಂದ ಅವರಿಗೆಲ್ಲರಿಗೂ ಶುಭವಾಗಲಿ ಮತ್ತು ಈ ರೀತಿ ಯಾವಾಗಲೂ ನಾವು ಇನ್ನಾತಕ ಏನು ಮಾಡ್ತೀವಿ ನಾಟಕ ಆರ್ಕೆಸ್ಟ್ರಾ ಆಜ್ಞೆದ ಮಾಡ್ತೇವೆ ನಾವು ಯಾವಾಗ ಕಬಡ್ಡಿ ಆಗಲಿ ಕ್ರೀಡಾ ಕ್ರಿಕೆಟ್ ಆಗಲಿ ಮತ್ತು ಕುಸ್ತಿಪಟುಗಳಿಗೆ ನಾವು ಸ್ಫೂರ್ತಿ ಕೊಡಬೇಕಾಗ್ತೈತಿ ಅವ್ರಿಗೆ ಅದು ಅವರಿಗೆ ನಾವು ಪ್ರೋತ್ಸಾಹ ಕೊಟ್ಟರೆ ಅವ್ರ ನಮ್ಮ ನಾಡಿನ ಹೆಸರಾಗಲಿ ನಮ್ಮ ಸ್ಟೇಟ್ ಲೆವೆಲ್ ಆಗಲಿ ಇಂಟರ್ನ್ಯಾಷನಲ್ ಲೆವೆಲ್ ಆಡ್ಬೋದು ಯಾವಾಗ ನಾವೆಲ್ಲ ಸಪೋರ್ಟ್ ಮಾಡಿದಾಗ ಸಾಧ್ಯ ಅದಕ್ಕೆಲ್ಲ ಈಗ ಫಸ್ಟ್ ಈಗ ಅವರ ಮೊದಲೇ ಮೊದಲನೇ ಸಲ ಇದೊಂದು ದೊಡ್ಡ ಕೆಲಸ ಮಾಡತ್ತಾರೆ ಅವರಿಗೆ ನಾವು ಜೈನಾಪು ಎಲ್ಲರ ಜೈನಾಪುರ ಗ್ರಾಮ ಪಂಚಾಯತ್ ಸದಸ್ಯರ ಪರವಾಗಿ ಅಧ್ಯಕ್ಷರ ಪರವಾಗಿ ಹಾಗೂ ಎಲ್ಲ ಗ್ರಾಮಸ್ಥರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಇದೇ ರೀತಿ ಈ ರೀತಿ ಮೇಲಿಂದ ಮೇಲೆ ರೀತಿ ಕ್ರಿಕೆಟ್ ಕ್ರಿಕೆಟ್ ಆಗಲಿ ಯಾವ ಸ್ಪೋರ್ಟ್ಸ್ ಆಗಬೇಕು ಅದಕ್ಕೆ ನಾವೆಲ್ಲರೂ ಆಲ್ವೇಜ್ ಸಪೋರ್ಟ್ ಇರ್ತೀವಿ ಅವರಿಗೆಲ್ಲ ಸಪೋರ್ಟ್ ಕೊಟ್ಟರೆ ಮುಂದೆ ಏನಾದರೂ ಅವ್ರ ಸ್ಪೃತಿಭೆ ಹೊರ ಸಾಧ್ಯ ಸಾಧ್ಯತೆ ಅದಕ್ಕೆ ಮತ್ತೊಮ್ಮೆ ಎಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ ಮತ್ತು ಇದರಲ್ಲಿ ಇಲ್ಲಿ ಯಾದಗೂಡ ಯಾದಗೂಡೇ ಆಗಲಿ ಮಾಳ್ಗಿಯವರಾಗಲಿ ನಮ್ಮ ಅಧ್ಯಕ್ಷರಾಗಲಿ ಮತ್ತು ಅಸೂದೆ ಅವ್ರಿ ಬಡಗಿಯರ ಭಾಳಷ್ಟು ಜನ ಇಲ್ಲಿ ಅವ್ರು ಎಲ್ಲರೂ ಸಹಕಾರದಿಂದ ದೊಡ್ಡ ಮೈದಾನ ಮಾಡಿದ್ದಾರೆ ಭಾಳ ಚಂದ ಆಗೈತಿ ಮೈದಾನ ನೋಡ್ರಿ ಭಾಳ ಸಂತೋಷ ಆಯಿತು ಇನ್ನೊಂದು ಸ್ವಲ್ಪ ದೊಡ್ಡ ಮಾಡ್ರಿ ಟ್ವೆಂಟಿ ಟ್ವೆಂಟಿ ಮ್ಯಾಚು ಆಡ್ಬೋದು ಅದಕ್ಕೆ ನೆಕ್ಸ್ಟ್ ಟೈಮ್ ಟ್ವೆಂಟಿ ಟ್ವೆಂಟಿ ಮ್ಯಾಚ್ ಇಡ್ರಿ ನಾವು ಮತ್ತೆ ಸಪೋರ್ಟ್ ಮಾಡ್ತೀವಿ ಇದು ಸಣ್ಣದಾಗ್ತೈತಿ ಟ್ವೆಂಟಿ ಟ್ವೆಂಟಿ ಮ್ಯಾಚ್ಗೆ ಅದಕ್ಕೆ ಇನ್ನು ಇನ್ನೂ ಯಾವುದೋ ಅಭಿವೃದ್ಧಿ ಕೆಲಸ ಮಾಡ್ರಿ ನಾವು ಯಾವಾಗೂ ಜೈನಾಪುರದವ್ರು ಇವ್ರ ಜೊತೆ ಇರ್ತೀವಿ ವಟ್ ಅಭಿರು ಮೇನ್ ಮುಖ್ಯ ಅಂದರೆ ಏನೈತಿ ನಾವು ಜನರ ಸಮಸ್ಯೆಗಳನ್ನ ನಾವು ಸ್ಪಂದಿಸಿದ್ರೇ ಮುಂದೆ ನಮಗೆಲ್ಲ ಚಲೋ ಆಗ್ತಿತ್ತು ಯಾಕಂದರೆ ನಾವು ಎಲ್ಲ ಸದಸ್ಯರ ಕರ್ತವ್ಯ ಏನೈತಿ ಏನು ಅವ್ರ ಸಮಸ್ಯೆದ ಎಲ್ಲರೂ ನಾವು ಸ್ಪಂದಿಸ್ತೇವೋ ಮತ್ತು ಇವರು ಎಲ್ಲರಿಗೆ ಆಲ್ರೆಡಿ ಮಾಡಿದ್ದಾರೆ ಇನ್ನು ಮುಂದೂ ಮಾಡ್ತೇವೆ ಅಂತ ಹೇಳಿ ನಾನು ಯಾಕೆ ಎಲ್ಲರೂ ಮಟ್ಟ ಮೊದಲಿಗೆ ಎಲ್ಲರಿಗೂ ನನ್ನ ನಮಸ್ಕಾರ ಹೇಳ್ತೀನಿ ಇವತ್ತಿನ ದಿವಸ ಒಂದು ಉತ್ತಮ ದಿವಸ ಎಂಬುದನ್ನು ನಾವು ಹೇಳ್ಬೋದು ಯಾಕಂದ್ರೆ ಇವತ್ತಿನ ಈ ಮೈದಾನ ಓಪನಿಂಗ್ ಕಾರ್ಯಕ್ರಮದಲ್ಲಿ ನಮ್ಮ ಸರ್ವ ಜನರು ಎಲ್ಲರೂ ಸೇರಿಕೊಂಡು ಒಂದು ಮೈದಾನ ಉದ್ಘಾಟನೆ ನಾವು ಮಾಡಿದ್ದೀವಿ ಅದಕ್ಕೆ ಹೆಚ್ಚು ನಮಗೆ ಎಲ್ಲರೂ ಸಪೋರ್ಟ್ ಕೊಟ್ಟರು ಯಾರು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಅಧ್ಯಕ್ಷರು ಉಪಾಧ್ಯಕ್ಷರು ಎಲ್ಲರೂ ಒಂದು ಸ ಮೈದಾನ ಆಗಕ್ಕೆ ಅವರು ಎಲ್ಲರೂ ಕಾರಣ ಒಬ್ಬ ಅಲ್ಲ ಯಾಕಂದ್ರೆ ನಮ್ಮ ಆರು ಮಂದಿ ಸದಸ್ಯರು ಸಹ ಮಾಡೋದ್ರಿಂದ ಮೈದಾನ ಆಗುದಿಲ್ಲ ಯಾವ್ದು ಮೈದಾನ ಆಗೋಲ್ಲ ಅದಕ್ಕೆ ನಮಗ ಹಿಂದ್ ಬೆನ್ನಲು ನಿಂತ ಎಲ್ಲಾರು ನಮ್ಮ ಸದಸ್ಯರು ಮತ್ತು ಆ ಗುರು ಹಿರಿಯರು ಮತ್ತು ಎಲ್ಲರು ನಿಂತುಕೊಂಡು ಒಂದು ಮೈದಾನ ಅಭಿ ಅಭಿವೃದ್ಧಿ ಪಡಿಸ್ ಒಂದ್ ಒಂದು ಒಳ್ಳೆ ರೀತಿಯಾಗಿ ಕೆಲಸ ಆಯ್ತು ಮತ್ತು ಇವತ್ತಿನ ದಿವಸ ಜೈ ಟ್ರೋಫಿ ಹೊನ್ನಲು ಬೆಳಕು ಅಂತೇಳಿ ತರ್ಟಿ ಯಾರ್ಡ್ ಅದೊಂದು ಟ್ರೋಫಿಯನ್ನು ಇಟ್ಟಿದ್ದು ಆ ಕ್ರೀಡೆ ಯಾಕೆ ಬೇಕಂದ್ರೆ ಒಂದು ಕ್ರೀಡೆಯಿಂದ ದೈಹಿಕವಾಗಿ ಮಾನಸಿಕವಾಗಿ ನಾವು ಯಾವಾಗೂ ಒಂದು ಸಫಲರಾಗ್ತೀವಿ ಯಾಕಂದ್ರೆ ಇದು ಕ್ರೀಡೆದಿಂದ ಒಂದು ಸ ಒಂದು ಹುಡುಗರು ಮುಖ್ಯವಾಗಿ ಕ್ರೀಡೆ ಯಾಕೆ ಬೇಕಂದ್ರೆ ಒಂದು ಸಂತೋಷದಿರ ಕ್ರೀಡೆ ಬೇಕು ಮತ್ತು ಈ ಥರದ ಕ್ರೀಡೆಯಿಂದ ಏನಾಗ್ತಿತ್ತು ಅಂದರೆ ಈ ಥರದ ಧೈರ್ಯ ಮತ್ತು ಒಂದು ಸಾಮರ್ಥ್ಯ ಎಲ್ಲವೂ ಹೊಂದಬೇಕಾಗ್ತಿತ್ತು ಆ ಕ್ರೀಡೆದಿಂದ ಯಾಕಂದ್ರೆ ಮಕ್ಕಳು ಹೆಚ್ಚಿನ ರೀತಿಯಲ್ಲಿ ಕ್ರೀಡೆಯಲ್ಲಿ ಭಾಗವಹಿಸಿದೆ ಎಂಬುದಾಗಿ ನಮ್ಮ ತೋರ್ವ ಪರವಾಗಿ ನಾವು ಹೇಳ್ತೇವೆ ಮತ್ತು ಈಗಾಗಲೇ ನಮ್ಮ ಆ ಮಾಜಿ ಅಧ್ಯಕ್ಷರಾದಂತ ಸುರೇಶ ಗರ್ಬಡಿ ಅವ್ರು ಮಾತಾಡ್ರಿ ಇನ್ನು ಮುಂದೆ ಯಾವ್ದು ಗ್ರೌಂಡ್ ಮಾಡ್ರಿ ಅಥವಾ ಇನ್ನಿತರ ಕ್ರೀಡೆಗಳು ಮಾಡ್ರಿ ಅದಕ್ಕೆ ನಾವು ಫುಲ್ ನಾವು ಸಪೋರ್ಟ್ ಮಾಡ್ತೇವೆ ಎಂಬುದ ಹೇಳಿ ನಮ್ಮ ತೋರಣ ಪರವಾಗಿ ನಾವು ಅವರಿಗೆ ಮೊದಲ ಧನ್ಯವಾದ ನಾವು ಹೇಳ್ತೇವೆ ಇಲ್ಲಿ ಸುಮಾರು ಒಂದು ಮೂವತ್ತ ಮೂವತ್ತಿಂದ ನಲವತ್ತಿಮ್ ಬಂದ್ ಸುಮಾರು ಮೊದಲೇ ಬಹುಮಾನ ಮೊದಲೇ ಬಹುಮಾನಗೆ ಇಪ್ಪತ್ ಸಾವಿರ ರೂಪಾಯಿ ಇದ ಮಾಡಿದ್ರು ಕೊಟ್ಟಂತ ಮೊದಲನೇ ಬೊಮ್ಮಾನು ಸುರೇಶನ ಗರ್ಭಡಿ ಮತ್ತು ತಮ್ಮಣ್ಣನ ಗರ್ಬಡಿಯವರು ಕೊಟ್ಟಿದ್ದಾರೆ ಎರಡನೇ ಬಹುಮಾನ ಹದಿನೈದು ಸಾವಿರ ರೂಪಾಯಿ ಆ ಹದಿನೈದು ಸಾವಿರನು ನಮ್ಮ ಸುಜಾತ ಸೊಲ್ಬನ್ ಅವರು ಮತ್ತೆ ನಮ್ಮ ಯಾರು ಉಮೇಶ್ ಜೋಗಿ ಉಮೇಶ್ ಜೋಗಿಯನ್ನು ಕೊಟ್ಟಿರ್ತಾರೆ ಮತ್ತೆ ಮೂರನೇ ಬೊಮ್ಮನ್ ಹತ್ತನೇ ಸಾವಿರ ಪಾಲಕೃಷ್ ದೊಡ್ಡ ಲಚ್ಚಪ್ಪಗಳು ಮತ್ತು ರಾಮಗೌಡ ಕರ್ಗಾವಿ ಕೊಟ್ಟಿರ್ತಾರೆ ಮತ್ತು ನಾಲ್ಕನೇ ಬೊಮ್ಮನ ಬಸವರಾಜ್ ಮಾಳಗಿ ಅವ್ರಿಗೂ ಕೊಟ್ಟಿರ್ತಾರೆ ಈ ರೀತಿ ನಾಲ್ಕು ಬಹುಮಾನಗಳು ಇಟ್ಟಿದ್ವು ದಯವಿಟ್ಟು ನಮ್ಮ ತೋರ್ನಲ್ಲಿ ಪರವಾಗಿ ಆಡುವಂಥ ಆಟಗಾರರಿಗೆ ಏನು ವಿನಂತಿ ಮಾಡ್ಕೋತೀವಿ ಅಂದ್ರೆ ತಾವು ಬೇರೆ ಬೇರೆ ಊರಿಂದ ಬಂದಿದ್ದೀರಿ ತಾವು ಯಾವುದೇ ರೀತಿಯಿಂದ ಇಲ್ಲಿ ಐದಕರ ಘಟನೆ ಆಗದಂತೆ ತಾವು ಎಚ್ಚರಿಕೆಯಿಂದ ಆಟ ಆಡಿ ನಮ್ಮ ಊರಿಗೆ ಒಂದು ಸಂಬ ವಿಜೃ ತರಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ ಆಮೇಲೆ ಮತ್ತು ಇಲ್ಲಿ ನಮ್ಮ ಕರಿಗ ಹೂ ಕೊಟ್ಟು ನಮ್ಮ ಎಲ್ಲ ಬಾ ಜನಾಪುರ ಪಂಚಾಯತಿ ಇರ್ತಕ್ಕಂಥ ಅಧ್ಯಕ್ಷರಾದಂಥ ಸುಜೇತ ಅವರು ಮತ್ತು ತಮ್ಮಣ್ಣ ಗರ್ಭಡಿ ನಮ್ಮ ಕೃಷ್ಣಪ್ಪನ ಜೋಗಿ ಮತ್ತು ಸುರೇಶನ ಅವರು ಮತ್ತು ಬಾಳಕೇಶ್ ದೊಡ್ಡ ಲೈಚು ಬಸವರಾಜ್ ಮಾಳಿಗೆ ಮತ್ತು ನಮಗಿಲ್ಲಿ ಇರ್ತಕ್ಕಂಥ ಅನ್ನಪ್ಪ ಸುದೇವರು ಮಾರುತಿ ಮಾಳಿಗೆ ಅವರು ಮತ್ತು ಅಶೋಕ್ ಅವರು ಇನ್ನೂ ಯಾರು ಬರಬೇಕಾಗಿತ್ತು ಅದ್ರ ಇಷ್ಟೆಲ್ಲ ಬಂದು ನಮ್ಗೆ ಸಪೋರ್ಟ್ ಕೊಟ್ರಲ್ಲ ಅದು ಭಾಳ ನಮ್ಗೆ ತುಂಬ ಖುಷಿ ಐತಿ ಇನ್ನೂ ಹೆಚ್ಚಿನ ರೀತಿಯಾಗಿ ಯಾವುದೇ ಊರಲ್ಲಿ ಒಂದು ಸ್ಪೋರ್ಟ್ಸ್ ಕ ಇದಾದ್ರೂ ಸಹ ನಾವು ನಮ್ಮ ತೋರ್ನಳ್ಳಿ ಗ್ರಾಮಸ್ಥರು ಅಂತ ನಾವು ಹೆಲ್ಪ್ ರೆಡಿ ಇದೀವಿ ಮತ್ತು ಈ ಕ್ರೀಡೆ ಒಂದು ಯಶಸ್ವಿಯಾಗಿ ಬೆಳಿಲೆ ಎಂಬುದಾಗಿ ನಾವೊಂದು ಎರಡು ಮಾತುಗಳು ಹೇಳಿ ಮುಖ್ಯ